Pinjar Nadaf ಮನಸೂರಿ ಮುಖಂಡರ ಸಮ್ಮಿಲನ, ರಾಜ್ಯಾಧ್ಯಕ್ಷರಾಗಿ ಖಾಜಂಬರ್ Nadaf ನೇಮಕ. ಅಖಿಲ ಭಾರತ Pinjar Nadaf ಮನಸೂರಿ ಸಂಘಗಳ ಮಹಾಮಂಡಳದ ರಾಜ್ಯ ಹಾಗೂ ಜಿಲ್ಲಾ ಘಟಕದ ಪ್ರಾರಂಭೋತ್ಸವ ಲೋಕಾಪುರದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಹಿಂದುಳಿದ ಸಮಾಜದ ಮುಖಂಡರುಗಳು ಲೋಕಾಪುರದಲ್ಲಿ ಸಮಾಗಮವಾಗಿದ್ದು ವಿಶೇಷವಾಗಿತ್ತು. ಜ್ಞಾನೇಶ್ವರ ಮಠದ ಶ್ರೀ ಬ್ರಹ್ಮಾನಂದ ಮಹಾಸ್ವಾಮಿಗಳು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಹಾಗೂ ಜಿಲ್ಲಾ ಪದಾಧಿಕಾರಿಗಳ ನೇಮಕ ಮಾಡಿ ಆದೇಶ ಪತ್ರ ನೀಡಲಾಯಿತು. ರಾಜ್ಯಾಧ್ಯಕ್ಷರಾಗಿ Vijayapur ಜಿಲ್ಲೆಯ Basavanbagewadi ಪಟ್ಟಣದ ಖಾಜಂಬರ್ Nadaf ಅವರನ್ನು ನೇಮಕ ಮಾಡಲಾಯಿತು. ಅಖಿಲ ಭಾರತ Pinjar Nadaf ಮನಸೂರಿ ಸಂಘಗಳ ಮಹಾಮಂಡಳದ ರಾಷ್ಟ್ರೀಯ ಅಧ್ಯಕ್ಷ ಫಕ್ರುದ್ದೀನ್ ಗೊರವನಕೊಳ್ಳ ಮಾತನಾಡಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರುವ Nadaf ಸಮಾಜವನ್ನು ಮುನ್ನೆಲೆಗೆ ತರುವಲ್ಲಿ ಸರ್ವರು ಶ್ರಮಿಸಬೇಕಿದೆ ಎಂದರು. ಅಖಿಲ ಭಾರತ Pinjar Nadaf ಮನಸೂರಿ ಸಂಘಗಳ ಮಹಾಮಂಡಳದ ವತಿಯಿಂದ ಅಳಿಲು ಸೇವೆಯಂತೆ ಸಮುದಾಯಕ್ಕಾಗಿ ಶ್ರಮಿಸುವುದಾಗಿ ಅವರು ತಿಳಿಸಿದರು. ಸಮಾಜದ ವಿವಿಧ ಮುಖಂಡರು ತಮ್ಮ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಂಡರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಲಾಯಿತು. ಲೋಕಾಪುರ ಹಿರೇಮಠದ ಡಾಕ್ಟರ್ ಚಂದ್ರಶೇಖರ ಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿದ್ದರು. Pinjar Nadaf ಮನ್ಸೂರಿ ಸಮುದಾಯದ ನೂರಾರು ಬಾಂಧವರು, ನೂತನ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸಬಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಈ ಒಂದು ಸಮಾರಂಭದಲ್ಲಿ ಫರೀದ್ Nadaf ಹಾವೇರಿ, ಮೈಸೂರು ರಾಮಪುರ ಅಧ್ಯಕ್ಷರು, ಚಾಂದಸಾರ ಮಸ್ಜಿದ್ ಲೋಕಾಪುರ್ ಇವರಿಗೆ ಪ್ರೀತಿಯ ಗೌರವಪೂರ್ವಕ ಸನ್ಮಾನ ಈ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯಮಾನ್ಯರು. ಮೈಬೂಬ್ ರಾಮದುರ್ಗ, ಫರೀದ್ Nadaf ಹಾವೇರಿ, ಆನಂದ್ ಡಿ ಬಾಗಲಕೋಟೆ, ಫರೀದ್ Nadaf ಕೋಶಾಧ್ಯಕ್ಷರು, ಮುಧೋಳ ನಗರ ಘಟಕ, ಬಂದೇನವಾಜ್ ಖಾನ್ Nadaf ಮುಧೋಳ ನಗರ ಘಟಕ ಸಂಘಟನಾ ಕಾರ್ಯದರ್ಶಿಗಳು. ಇವರು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.